ಎಲ್ಲ ಪುಟ್ಟ ಪುಟ್ಟ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ಕಥಾ ಸಮಯಕ್ಕೆ ನಿಮಗೆಲ್ಲ ಸ್ವಾಗತ. ಕಥೆಯನ್ನು ಶುರು ಮಾಡೋಕ್ಕೆ ಮುಂಚೆ ನಾವು ಗುರುಗಳಿಗೆ ವಂದನೆಯನ್ನು ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಇವತ್ತು ನಾನೇನು ಕತೆ ಹೇಳ್ತೀನಿ ಗೊತ್ತಾ? ಒಂದು ಪುಟ್ಟ ಹುಡುಗಿ ಕತೆ ಹೇಳ್ತೀನಿ. ಒಂದೂರಲ್ಲಿ ಒಬ್ಬಳು ಪುಟ್ಟ ಹುಡುಗಿ ಇರ್ತಾಳೆ. ಅವಳ ತಂದೆ ಒಬ್ಬ ಅಡುಗೆ ಕೆಲಸದವರಾಗಿರ್ತಾರೆ. ಅವಳು ಸ್ಕೂಲಿಗೆ ಹೋಗ್ತಾ ಇರ್ತಾಳೆ. ಸ್ಕೂಲಲ್ಲಿ ಅವಳು ಐದನೇ ಕ್ಲಾಸ್ ಓದ್ತಾ ಇರ್ತಾಳೆ. ಅವಳು ಸುಮಾರಾಗಿ ಚೆನ್ನಾಗಿ ಓದ್ತಾ ಇರ್ತಾಳೆ. ಆಟಗಳಲ್ಲಿ ಭಾಗವಹಿಸ್ತಾ ಇರ್ತಾಳೆ. ಸ್ಕೂಲಲ್ಲಿ ಏನಾದರೂ ಭಾಷಣ ಸ್ಪರ್ಧೆ ಇದ್ದರೆ ಭಾಗವಹಿಸ್ತಾ ಇರ್ತಾಳೆ. ಎಲ್ಲ ಮಾಡ್ತಾ ಇರ್ತಾಳೆ. ಅವಳ ಕೈಯಲ್ಲಿ ಏನಾಗುತ್ತೋ ಅದನ್ನು ಅವಳು ಅದಕ್ಕೆ ರೆಡಿ ಮಾಡಿಕೊಂಡು ಭಾಗವಹಿಸ್ತಾ ಇರ್ತಾಳೆ. ಕೆಲವು ಸರ್ತಿ ಅವಳಿಗೆ ಪ್ರೈಸ್ ಬರ್ತಾ ಇರುತ್ತೆ, ಕೆಲವು ಸರ್ತಿ ಪ್ರೈಸ್ ಬರ್ತಾ ಇರಲ್ಲ. ಆದರೆ ಪ್ರೈಸ್ ಬರದೇ ಇರುವಾಗ ಅವಳ ಜೊತೆಯವರೆಲ್ಲ ಅವಳಿಗೆ ರೇಗಿಸ್ತಾ ಇರ್ತಾರೆ. ಪ್ರೈಸ್ ಬಂದಾಗ ಹೊಗಳ್ತಾ ಇರ್ತಾರೆ. ಒಂದು ಸತಿ ಏನಾಗುತ್ತೆ ಅಂದರೆ ಅವಳಿಗೆ ಸ್ವಲ್ಪ ಹುಷಾರಿರಲ್ಲ, ಜ್ವರ ಬಂದ್ಬಿಟ್ಟಿರುತ್ತೆ. ಆಗ ಸ್ಕೂಲಲ್ಲಿ ಪಾಠ ಮಾಡಿದ್ದನ್ನು ಅವಳು ಏನನ್ನೂ ಓದೋಕ್ಕೆ ಆಗಿರಲ್ಲ. ಅದಾದಮೇಲೆ ಅವಳಿಗೆ ಒಂದು ಟೆಸ್ಟ್ ಆಗುತ್ತೆ. ಟೆಸ್ಟಲ್ಲಿ ಅವಳು ಚೆನ್ನಾಗಿ ಮಾಡೋಕ್ಕಾಗಲ್ಲ, ಟೆಸ್ಟಲ್ಲಿ ಫೇಲ್ ಆಗಿಬಿಡ್ತಾಳೆ. ಆಗ ಅವರ ಟೀಚರು ಕರೆದುಬಿಟ್ಟು, ನೋಡು, ಟೆಸ್ಟಲ್ಲೆಲ್ಲ ಫೇಲ್ ಆಗಿದೆಯಾ, ನೀನು ಮುಂದಿನ ಸರ್ತಿ ಹೀಗೆ ಟೆಸ್ಟಲ್ಲಿ ಫೇಲ್ ಆದರೆ ನಿನ್ನನ್ನು ಸ್ಕೂಲಿಂದ ಬಿಡಿಸ್ಬೇಕಾಗತ್ತೆ, ಕಳಿಸ್ಬಿಡ್ಬೇಕಾಗತ್ತೆ ಅಂತ ಹೇಳಿಬಿಟ್ರು. ಅವಳಿಗೆ ತುಂಬ ಬೇಜಾರಾಗೋಯ್ತು. ಅವಳು ಯಾವತ್ತೂ ಟೆಸ್ಟಲ್ಲಿ ಫೇಲ್ ಆಗಿರಲ್ಲ, ಸ್ವಲ್ಪ ಕಡಿಮೆ ಮಾರ್ಕ್ಸ್ ಬಂದಿರಬಹುದು. ಯಾಕೆಂದರೆ ಅವಳಿಗೆ ಮನೇಲಿ ಹೇಳ್ಕೊಡೋರು ಯಾರೂ ಇರಲ್ಲ. ಅವರ ಅಪ್ಪ ಅಮ್ಮ ಇಬ್ಬರು ತುಂಬ ಏನು ಓದಿರಲ್ಲ. ಅವ್ರ ತಂದೆ ಅಡುಗೆ ಕೆಲಸ ಮಾಡ್ತಿರ್ತಾರೆ, ತಾಯಿ ಮನೇಲಿ ಗೃಹಿಣಿಯಾಗಿರ್ತಾಳೆ. ಅವಳು ತನ್ನ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ಓದ್ತಾ ಇರ್ತಾಳೆ. ಈ ಸರ್ತಿ ಅವಳಿಗೆ ಹುಷಾರಿಲ್ಲದೆ ಇದ್ದಿದ್ದರಿಂದ ಅವಳು ಟೆಸ್ಟಲ್ಲಿ ಫೇಲ್ ಆಗಿಬಿಟ್ಟಿರ್ತಾಳೆ. ಆದರೆ ಅದು ಟೀಚರ್ಗೆ ಗೊತ್ತಿರಲ್ಲ. ಅವಳು ಸ್ಕೂಲಿಗೆ ಬರದೇ ಇರೋದಕ್ಕೆ ಕಾರಣನೂ ಅವರು ಕೇಳಿರಲ್ಲ.
ಹಾಗಾಗಿ ಅವಳು ತುಂಬ ಬೇಜಾರಾಗುತ್ತೆ. ಆಮೇಲೆ ಏನಾಗುತ್ತೆ, ಅವಳ ಜೊತೆಲಿರೋ ಫ್ರೆಂಡ್ಸ್ ಎಲ್ಲ ಅವಳ ಹತ್ರ ಮಾತಾಡೋದು ಬಿಟ್ಬಿಡ್ತಾರೆ. ಇಷ್ಟು ದಿನ ಚೆನ್ನಾಗಿ ಮಾತಾಡ್ತಾ ಇರೋರೆಲ್ಲ ಇವಳು ಬಂದ ತಕ್ಷಣ ಆ ಕಡೆ ಹೋಗ್ಬಿಡೋದು, ಹಾಗೆ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಇವರು ಅಂತ ತುಂಬ ಬೇಜಾರಾಗುತ್ತೆ. ಅವಳಿಗೆ ಈಗ ಓದೋಕ್ಕೆ ಕೂತ್ಕೊಂಡ್ರೆ ಓದೋದ್ರಲ್ಲಿ ಮನಸ್ಸೇ ಹತ್ತುತ್ತಾ ಇರಲ್ಲ. ಏನು ಮಾಡೋದು, ತುಂಬ ಬೇಜಾರಾಗ್ಬಿಡುತ್ತೆ. ಒಂದು ದಿವಸ ಹಾಗೆ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಅವ್ರ ತಂದೆ ಅಡುಗೆ ಕೆಲಸಕ್ಕೆ ಹೋಗಿರೋರು ಅದನ್ನು ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮಗಳು ಮುಂದೆ ಪುಸ್ತಕ ಇಟ್ಕೊಂಡಿದ್ದಾಳೆ, ಆದರೆ ಎಲ್ಲೋ ನೋಡ್ಕೊಂಡು ಕೂತಿದ್ದಾಳೆ. ಇದು ಯಾಕೆ ಈ ಪುಟ್ಟ ಹುಡುಗಿಗೆ ಏನು ಯೋಚನೆ, ಇಷ್ಟೊಂದು ಯೋಚನೆ ಮಾಡ್ತಿದ್ದಾಳಲ್ಲ ಅಂತ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಅವಳು ಬಂದು ಅವ್ರು ಬಂದು ಅವಳ ಮಗಳೇ ಮಗಳ ತಲೆ ನೇವರಿಸ್ಬಿಟ್ಟು, ಪುಟ್ಟ ಏನು ಯೋಚನೆ ಮಾಡ್ತಿದ್ದೀಯಾ ಅಂತಾರೆ. ಅವಳು ತಕ್ಷಣ ಅವರ ಅಪ್ಪನ ಕಡೆ ನೋಡ್ತಾಳೆ. ಆಮೇಲೆ ಅವರಪ್ಪ ಅವಳನ್ನ ಕರ್ಕೊಂಡು ತೊಡೆ ಮೇಲೆ ಕೂರಿಸ್ಕೋತಾರೆ. ಏನು ನಮ್ಮ ಪುಟ್ಟ ಮಹಾರಾಣಿಗೆ ಇಷ್ಟೊಂದು ಯೋಚನೆ ಅಂತ ಕೇಳ್ತಾರೆ. ಆಗ ಅವಳಿಗೆ ತನ್ನ ಕಷ್ಟ ಎಲ್ಲ ಹೇಳ್ಕೋಬೇಕು ಅಪ್ಪನ ಹತ್ರ ಅಂತ ಅನಿಸುತ್ತೆ. ಅವಳು, ಅಪ್ಪ ನಂಗೆ ಈ ನಡುವೆ ತುಂಬ ಕಷ್ಟ ಆಗೋಗಿದೆ ಅಂದರು. ಹೌದಾ, ಇಷ್ಟು ಪುಟಾಣಿ ಹುಡುಗಿಗೆ ಏನಪ್ಪ ಅಂತ ಕಷ್ಟ ಅಂತ ಕೇಳ್ತಾರೆ ತಂದೆ. ಸಾಮಾನ್ಯವಾಗಿ ನಾವು ಅನ್ಕೋತೀವಲ್ವ, ಚಿಕ್ಕ ಮಕ್ಳಿಗೇನು ಕಷ್ಟನೇ ಇರಲ್ಲ ಅಂದ್ಕೊಂಡ್ಬಿಡ್ತೀವಿ. ಆದರೆ ಅವ್ರಿಗೂ ಕೆಲವೆಲ್ಲ ತೊಂದರೆಗಳು ಬರ್ತಲ್ವಾ ಜೀವನದಲ್ಲಿ. ಆಗ ಅವ್ರ ತಂದೆ ಕೇಳಿದಾಗ ಅವಳು ಹೇಳ್ತಾಳೆ, ಅಪ್ಪ ನನಗೆ ಈ ಸರ್ತಿ ಟೆಸ್ಟಲ್ಲಿ ಎಲ್ಲದರಲ್ಲೂ ಫೇಲ್ ಆಗಿಬಿಟ್ಟಿದ್ದೀನಿ. ನನ್ನ ಮಾರ್ಕ್ಸ್ ಕಾರ್ಡನ್ನ ಸೈನ್ ಮಾಡಿಸ್ಕೊಂಡು ಬರೋಕ್ಕೆ ಕೊಟ್ಟಿದ್ದಾರೆ ನಮ್ಮ ಟೀಚರು, ನೋಡಿ ಅಂತ ತೋರಿಸ್ತಾಳೆ. ತಂದೆ ನೋಡ್ತಾರೆ, ಹೌದಲ್ವಾ ಮಗಳೇ, ಇದು ಯಾಕೆ ಹೀಗಾಗಿದೆ? ನೀನು ಹೋದ ಸತಿ ಟೆಸ್ಟಲ್ಲಿ ಚೆನ್ನಾಗಿ ಮಾಡಿದೀಯಲ್ಲ, ಈ ಮಾರ್ಕ್ಸ್ ಕಾರ್ಡಲ್ಲೇ ಹಿಂದಿನ ಟೆಸ್ಟ್ಗಳ ಎಲ್ಲದ್ರದ್ದು ಮಾರ್ಕ್ಸು ಇದೆ, ಯಾಕಪ್ಪ ಹೀಗಾಯಿತು? ಓ, ನಿನಗೆ ಹುಷಾರಿರಲಿಲ್ಲ ಅಲ್ವಾ ಅಂತ ಕೇಳ್ತಾರೆ ಅಪ್ಪ. ಹೌದು ಅಪ್ಪ, ಆದರೆ ಸ್ಕೂಲಲ್ಲಿ ಯಾರಿಗೂ ಅದು ಗೊತ್ತೇ ಆಗಿಲ್ಲ. ನಾನು ಹುಷಾರಿರಲಿಲ್ಲ, ನಾನು ಶಾಲೆಗೆ ಹೋಗೋಕ್ಕಾಗಲಿಲ್ಲ, ಆ ಸಮಯದಲ್ಲಿ ಪಾಠಗಳನ್ನ ಸರಿಯಾಗಿ ಬರ್ಕೊಳ್ಳೋಕ್ಕಾಗಲಿಲ್ಲ, ಅದನ್ನು ಮತ್ತೆ ಓದೋಕ್ಕೂ ನನಗಾಗಲಿಲ್ಲ. ಹಾಗಾಗ್ಬಿಟ್ಟು ನಾನು ಈ ಸತಿ ಟೆಸ್ಟಲ್ಲಿ ಫೇಲ್ ಆಗಿದ್ದೀನಿ. ಏನು ಮಾಡಲಿ ಅಪ್ಪ, ನನಗೆ ನನ್ನ ಗೆಳತೀರೆಲ್ಲ ಯಾರು ನನ್ನ ಜೊತೇಲಿ ಮಾತಾಡ್ತಾ ಇಲ್ಲ. ಮುಂಚೆ ಎಷ್ಟು ಚೆನ್ನಾಗಿ ಅವರೆಲ್ಲ ನನ್ನ ಜೊತೇಲಿ ಆಟ ಎಲ್ಲ ಆಡ್ತಾಯಿದ್ರು, ಮಾತಾಡ್ತಿದ್ರು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ವಿ ಸ್ಕೂಲಲ್ಲಿ, ನಗ್ತಾ ಇದ್ವಿ, ಖುಷಿಯಾಗಿದ್ವಿ. ಈಗ ಅವರೆಲ್ಲ ನನ್ನಿಂದ ದೂರ ಹೋಗ್ತಾ ಇದ್ದಾರೆ ಅಪ್ಪ ಅಂತ ಹೇಳ್ದ ಹೇಳಿದ್ಲು. ಹೌದಾ ಮಗಳೇ, ಅಂತ ಅಪ್ಪ ಒಂದು ಸೆಕೆಂಡ್ ಸುಮ್ಮನಿದ್ರು. ಆಮೇಲೆ ನನ್ನ ಜೊತೆ ಬಾ ಪುಟ್ಟ ಅಂತ ಅಡುಗೆ ಮನೆಗೆ ಕರ್ಕೊಂಡು ಹೋದರು. ಅಡುಗೆ ಮನೆಯಲ್ಲಿ ಅವ್ರ ಮನೆಯಲ್ಲಿ ಮೂರು ಬರ್ನರ್ ಇರೋ ಸ್ಟೌವ್ ಇತ್ತು. ಮೂರು ಬರ್ನರ್ ಮೇಲೂ ಒಂದೊಂದು ಪಾತ್ರೆಯಲ್ಲಿ ಆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಚ್ಚಿದ್ರು. ಅದರಲ್ಲಿ ಅವಳ ಕೈಗೆ ಆಲೂಗಡ್ಡೆ ಕೊಟ್ಟರು. ಒಂದು ಪಾತ್ರೆಯಲ್ಲಿ ಆಲೂಗಡ್ಡೆ ಹಾಕಕ್ಕೆ ಹೇಳಿದ್ರು, ಇನ್ನೊಂದು ಪಾತ್ರೆಯಲ್ಲಿ ಒಂದೆರಡು ಮೊಟ್ಟೆ ಹಾಕಕ್ಕೆ ಹೇಳಿದ್ರು, ಇನ್ನೊಂದು ಪಾತ್ರೆಯಲ್ಲಿ ಕಾಫಿ ಪುಡಿಯನ್ನು ಹಾಕಕ್ಕೆ ಹೇಳಿದ್ರು. ಈಗ ಮೂರು ಪಾತ್ರೆಗಳಲ್ಲಿರೋ ನೀರು ಕುದಿಯೋಕೆ ಶುರುವಾಯಿತು. ಮಕ್ಕಳಿಗೆ ಇದು ಏನು ಮಾಡ್ತಿದ್ದಾರೆ ಅಪ್ಪ, ನಾನೇನೋ ನನ್ನ ಸಮಸ್ಯೆಗಳನ್ನು ಹೇಳ್ಕೊಂಡ್ರೆ ಇವರೇನೋ ಅಡುಗೆ ಮನೇಲಿ ಬಂದು ಆಲೂಗಡ್ಡೆ ಬೇಯಿಸ್ತಾ ಇದ್ದಾರೆ, ಮೊಟ್ಟೆ ಬೇಯಿಸ್ತಾ ಇದ್ದಾರೆ, ಕಾಫಿ ಮಾಡ್ಕೋತಾ ಇದ್ದಾರೆ ಅಂತ ಅವಳಿಗೊಂದು ಸತಿ ಸ್ವಲ್ಪ ಮತ್ತೆ ಬೇಜಾರಾಯಿತು. ಆದರೆ ನೋಡೋಣ ಅಂತ ಸುಮ್ಮನಿದ್ಲು. ಆಮೇಲೆ ಎಲ್ಲ ಆಯಿತು. ಒಂದು ಹದಿನೈದು ನಿಮಿಷ ಅಪ್ಪ ಬೇರೆ ಏನೇನೋ ಮಾತಾಡ್ತಾ ಇದ್ದರು. ಯಾವುದೋ ಅವ್ರು ಅಡುಗೆಗೆ ಹೋದಾಗ, ಅಡುಗೆ ಮಾಡೋಕ್ಕೆ ಹೋದಾಗ ಅಲ್ಲೇನಾಯಿತು ಅದೇನೇನೋ ಸಮಾಚಾರಗಳನ್ನ ಸುಮ್ಮನೆ ಅವಳಿಗೆ ಹೇಳ್ತಾಯಿದ್ರು. ಆಮೇಲೆ ಸ್ಟೌವ್ನೆಲ್ಲ ಆರಿಸಿದ್ರು, ಆಲೂಗಡ್ಡೆನ ತೆಗೆದ್ರು, ಮೊಟ್ಟೆ ತೆಗೆದ್ರು, ಕಾಫಿ ಕುದೀತಾ ಇತ್ತಲ್ಲ, ಕಾಫಿ ಬೀಜ ಹಾಕಿದ್ರಲ್ಲ ಅಥವಾ ಪುಡಿ ಹಾಕಿದ್ರಲ್ಲ, ಅದನ್ನು ಸೋಸಿದ್ರು. ಆಮೇಲೆ ಪುಟ್ಟ, ಈ ಆಲೂಗಡ್ಡೆನ ಒಂದು ಸತಿ ಕೈಯಲ್ಲಿ ನಿನ್ನ ಬೆರಳಲ್ಲಿ ಹೀಗೆ ಅಮ್ಕು ಅಂದರು. ಅಮ್ಕಿದ್ಲು. ಮೆತ್ತಗಿತ್ತು ಆಲೂಗಡ್ಡೆ, ಚೆನ್ನಾಗಿ ಬೆಂದುಬಿಟ್ಟಿತ್ತು. ಈ ಮೊಟ್ಟೆ ಅದನ್ನು ಒಂಚೂರು ಹೀಗೆ ಮೇಲ್ಗಡೆ ಸಿಪ್ಪೆನ ಒಂಚೂರು ಹಿಂಗೆ ಅಂದ್ಬಿಟ್ಟು ಬಿಡಿಸ್ ನೋಡು ಅಂದರು. ಅವಳು ಒಂದು ಸ್ಪೂನ್ ತೊಗೊಂಡು ಮೆತ್ತಗೆ ಸಿಪ್ಪೆನ ಹೀಗೆ ಮೆತ್ತಗೆ ಹೊಡೆದ್ಲು. ಆ ಸಿಪ್ಪೆ ಓಪನ್ ಆಯಿತು. ಅದನ್ನು ಬಿಡಿಸಿದ್ಲು. ಒಳಗಡೆ ಮೊಟ್ಟೆ ಚೆನ್ನಾಗಿ ಗಟ್ಟಿಯಾಗಿ ಬೆಂದಿತ್ತು. ಆಮೇಲೆ ಕಾಫಿದ ಅವಳಿಗೆ ತೋರಿಸಿದ್ರು. ಕಾಫಿ ಡಿಕಾಕ್ಷನು ಘಮ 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 ಅಂತ ವಾಸನೆ ಬರ್ತಾಯಿತ್ತು. ಅವಳ ಮುಖ ಅರಳಿತು. ಅಪ್ಪ, ಇದೆಲ್ಲ ಎಷ್ಟು ಚೆನ್ನಾಗಿ ಬೆಂದುಬಿಟ್ಟಿದೆ, ಕಾಫಿ ರೆಡಿ ಆಗಿಬಿಟ್ಟಿದೆ ಕುಡಿಯೋಕ್ಕೆ ಅಂದ್ಲು. ಹ್ಞೂ ಮಗಳೇ, ಸರಿ ಅಪ್ಪ, ಆದರೆ ನಾನೇನೋ ಹೇಳಿದ್ರೆ ನೀನೇನೋ ಮಾಡಿ ತೋರಿಸ್ತಿದ್ಯಲ್ಲ, ನಂಗೆ ಅರ್ಥ ಆಗಲಿಲ್ಲ. ನೋಡಿದ್ಯಾ ನೋಡು, ಇವಾಗ ಆಲೂಗಡ್ಡೆ ಮುಂಚೆ ಹೇಗಿತ್ತು? ಗಟ್ಟಿಯಾಗಿತ್ತು ಅಲ್ವಾ? ಹ್ಞೂ ಅಪ್ಪ ಅಂದ್ಲು. ಅದನ್ನು ನೀರಲ್ಲಿ ಹಾಕಿ ಬೇಯಿಸಿದಾಗ ಏನಾಯಿತು? ಮೆತ್ತಗಾಗೋಯ್ತು. ಮೊಟ್ಟೆ ಮುಂಚೆ ಹೇಗಿತ್ತು? ಮೊಟ್ಟೆ ಮುಂಚೆ ಒಡೆದ್ರೆ ಏನಾಗುತ್ತೆ? ಒಳಗಡೆ ಏನಿರುತ್ತೆ? ನೀರು ನೀರಾಗಿರುತ್ತೆ. ಕೆಳಗಡೆ ಬಿದ್ದರೆ ಏನಾಗುತ್ತೆ? ಚೆಲ್ಲೋಗ್ಬಿಡುತ್ತೆ.
ಈಗ ಅದೇನಾಗಿದೆ? ಅದು ಗಟ್ಟಿಯಾಗಿದೆ ಅಪ್ಪ ಅಂದ್ಲು. ಆ ಕಾಫಿ ಪುಡಿ ಅಥವಾ ಕಾಫಿ ಬೀಜ ಮುಂಚೆ ಹೇಗಿರುತ್ತೆ? ಗಟ್ಟಿಯಾಗಿರುತ್ತೆ. ಈಗ ಅದೇನಾಗಿದೆ? ಅದು ಕಾಫಿ ಅದರದ್ದು ಬೀಜದ ಒಳಗಡೆ ಇರೋ ಸಾರ ಎಲ್ಲ ನೀರೊಳಗಡೆ ಹೋಗಿ ಅದರೊಳಗಡೆ ಆ ನೀರಿನ ಇದನ್ನೇ ಚೇಂಜ್ ಮಾಡಿಬಿಟ್ಟಿದೆ. ಅದಕ್ಕೆ ಘಮ ಬಂದ್ಬಿಟ್ಟಿದೆ ನೀರಿಗೆ ಅಲ್ವಾ ಅಂತ ಕೇಳಿದ್ರು. ಹೌದು ಅಪ್ಪ ಅಂದ್ಲು. ನೋಡು ಮಗಳೇ, ಈ ಮೂರು ಯಾವುದ್ರಲ್ಲಿತ್ತು? ಕುದಿಯೋ ನೀರಲ್ಲಿತ್ತು. ಕುದಿಯೋ ನೀರು ಕಷ್ಟ ಅಂತ ತಗೊಂಡ್ರೆ ನಮಗೆ ಬರೋ ಕಷ್ಟಗಳು ಕುದಿಯೋ ನೀರಿದ್ದ ಹಾಗೆ. ಮೊದಲು ಆಲೂಗಡ್ಡೆ ಏನಾಯಿತು? ಚೆನ್ನಾಗಿ ಬೆಂದ್ಬಿಡ್ತು. ಅಂದರೆ ಕಷ್ಟ ಬಂದಾಗ ನಾವು ಬೆಂದು ಕುಗ್ಗು ಹೋಗಬಹುದು. ಆದರೆ ಮೊಟ್ಟೆ ಏನಾಯಿತು? ಮುಂಚೆ ನೀರು ನೀರಾಗಿದ್ದಿದ್ದು ಗಟ್ಟಿಯಾಗೋಯ್ತು. ಕಾಫಿ ಡಿಕಾಕ್ಷನ್ನು, ಕಾಫಿ ಪುಡಿ ಆ ನೀರನ್ನೇ ಚೇಂಜ್ ಮಾಡಿಬಿಡ್ತು. ಅಂದರೆ ಈಗ ಕುದೀತಾ ಇರೋ ನೀರು ಕಷ್ಟ ಅಂತ ತಗೊಂಡ್ರೆ ಕಷ್ಟಗಳು ಎಲ್ರಿಗೂ ಬರುತ್ತೆ. ಕಷ್ಟ ಬಂದಾಗ ಕೆಲವರು ಕುಗ್ಗಿ ಹೋಗ್ತಾರೆ, ಮೆತ್ತಗಾಗಿ ಹೋಗ್ತಾರೆ. ಜೀವನದಲ್ಲಿ ಅಯ್ಯೋ ಇನ್ನೇನೂ ಸಾಧ್ಯ ಇಲ್ಲ, ನನಗೆ ಕಷ್ಟ ಬಂದಿದೆ, ನಾನು ಇನ್ನೇನೂ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡ್ಬಿಡ್ತಾರೆ. ತಲೆ ಮೇಲೆ ಕೈ ಹೊತ್ಕೊಂಡು ಮೆತ್ತಗಾಗ್ಬಿಡ್ತಾರೆ. ಆದರೆ ಇನ್ನು ಕೆಲವರು ಕಷ್ಟ ಬಂದ್ರೂ ಮೊಟ್ಟೆ ತರಹ ಬೇಯ್ತಾರೆ. ಅದರಲ್ಲಿ ಕಷ್ಟ ಅವ್ರನ್ನ ಬೇಯಿಸುತ್ತೆ, ಆದರೆ ಅದರಲ್ಲಿ ಗಟ್ಟಿ ಆಗ್ತಾರವರು. ನೋಡೋಣ ಏನಾಗಬಹುದು, ನಾನು ಹೇಗೆ ಇದನ್ನು ತಗೊಳ್ತೀನಿ, ನಾನು ಹೇಗೆ ಎದುರಿಸ್ತೀನಿ ನೋಡೋಣ ಅಂತ ಅವರದನ್ನು ಜೀವನದಲ್ಲಿ ಚಾಲೆಂಜಾಗಿ ತಗೋತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ತಾವು ಅದರಲ್ಲಿ ಬೇಯೋದಲ್ಲದೆ ಕಷ್ಟ ಬಂದಾಗ ಎಲ್ಲರೂ ಬೇಯಬೇಕು, ಎಲ್ಲರೂ ಕಷ್ಟ ಪಡಲೇಬೇಕು, ಅನುಭವಿಸ್ಲೇಬೇಕು. ಆದರೆ ಅದರ ಸುತ್ತಲೂ ಇರೋ ಪರಿಸರವನ್ನು ಅವರು ಬದಲಾಯಿಸ್ಬಿಡ್ತಾರೆ. ಅವರು ಕಷ್ಟದಲ್ಲಿ ಬೆಂದು ಅಲ್ಲಿ ಕಲಿತಿದ್ದ ಪಾಠದಿಂದ ಸುತ್ತಲೂ ವಾತಾವರಣವನ್ನೇ ಚೇಂಜ್ ಮಾಡೋಕ್ಕೆ ಅವ್ರಿಗೆ ಸಾಧ್ಯ ಆಗುತ್ತೆ. ಹೀಗೆ ನಾವು ಯಾರ ತರಹ ಆಗಬೇಕು ಮಗಳೇ, ನೀನೇನಾದರೂ ಇದರಲ್ಲಿ ಕಲ್ತ್ಕೊಂಡ್ಯಾ ಅಂತಾಳೆ. ಆಗ ಅವಳಿಗೆ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ. ಅವಳು ಅವರ ಅಪ್ಪನ ಕೈಯನ್ನು ಬಿಗಿಯಾಗಿ ಹಿಡಿದು ಅಮುಕ್ತಾಳೆ. ಅಪ್ಪ, ನೀವು ನನಗೆ ಇವತ್ತು ಒಂದು ತುಂಬ ಒಳ್ಳೆ ಪಾಠವನ್ನು ಹೇಳ್ಕೊಟ್ಬಿಟ್ರಿ.
ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕುಗ್ಗಿ ಹೋಗಲ್ಲ. ನಾನು ಮೊಟ್ಟೆ ತರಹ ಅಂದರೆ ಗಟ್ಟಿ ಆಗ್ತೀನಿ, ಕಷ್ಟ ಎಷ್ಟೇ ಬರಲಿ ಗಟ್ಟಿ ಆಗ್ತೀನಿ, ಅದನ್ನು ಎದುರಿಸ್ತೀನಿ. ಆಮೇಲೆ ಅದು ನನ್ನ ಸುತ್ತಲೂ ಇರೋರೆಲ್ಲ ನನ್ನನ್ನು ನೋಡಿ ಬೇರೆಯವ್ರು ಕಲಿಯೋ ತರಹ ಅವರಿಗೆ ನಾನು ಉದಾಹರಣೆಯಾಗಿರ್ತೀನಿ. ಅಪ್ಪ, ನಿಮ್ಗೆ ಎಷ್ಟು thanks ಹೇಳಿದ್ರೂ ಸಾಲದು ನಾನು ಅಂತ ಹೇಳ್ತಾಳೆ. ಆಗಪ್ಪ ಹೇಳ್ತಾರೆ, ಹೌದು ಮಗಳೇ, ಕಷ್ಟ ಬಂದಾಗ ಕುಗ್ಗಬಾರ್ದು. ನಾವು ಪ್ರಪಂಚದಲ್ಲಿ ನಮಗೆ ಎಲ್ಲ ಒಂದೇ ಥರ ಇರಲ್ಲ. ಪ್ರಪಂಚದ ಬದಲಾವಣೆ ಆಗುವಂಥ ಪರಿಸರ ಇದ್ದೇ ಇರುತ್ತೆ. ಆದ್ದರಿಂದ ಪ್ರಪಂಚದಲ್ಲಿ ಏನೇ ಬರಲಿ ಅದಕ್ಕೆ ಹೊಂದಿಕೊಂಡು ನಾವು ಬಾಳೋದನ್ನು ಕಲಿಬೇಕು. ಅದಕ್ಕೆ ಏನು ಮಾಡ್ಕೋಬಹುದು ಆ ಪರಿಸ್ಥಿತಿಯನ್ನು ಎದುರಿಸೋಕ್ಕೆ, ಅದನ್ನು ನಾವು ಪರಿಹಾರವನ್ನು ಕಂಡುಕೊಳ್ಳಬೇಕು. ಅದಲ್ಲದೆ ಜೀವನದಲ್ಲಿ ಮುಗ್ದೇ ಹೋಯಿತು ಅಂತ ನಾವು ಕುಗ್ಗಿಬಿಟ್ರೆ ಮುಂದಕ್ಕೆ ಏನನ್ನೂ ಸಾಧಿಸೋಕ್ಕೆ ಆಗೋದಿಲ್ಲ. ಆದ್ದರಿಂದ ಮಗಳೇ, ಇನ್ಮೇಲೆ ಯಾವತ್ತೂ ನೀನು ಕಷ್ಟ ಬಂತು ಅಂತ ತಲೆ ಮೇಲೆ ಕೈ ಹೊತ್ತುಕೊಂಡು ಕೂತ್ಕೋಬೇಡ, ಅದನ್ನು ಎದುರಿಸು. ನಿನಗೇನಾದರೂ ಸಹಾಯ ಬೇಕು ಅಂದರೆ ನನ್ನನ್ನು ಕೇಳು, ನಾನು ಹೇಳ್ತೀನಿ. ನಾವು ಜೀವನದಲ್ಲಿ ಹೀಗೆ ಎಷ್ಟೋ ಪಾಠಗಳನ್ನು ಕಲಿತೀವಿ. ಬರೀ ಓದೋದೊಂದರಿಂದನೇ ನಾವು ಪಾಠ ಕಲಿಯೋದಲ್ಲ, ನಾವು ಎಷ್ಟೋ ನಮ್ಮ ಸುತ್ತಲೂ ಮುತ್ತಲೂ ಆಗೋ ಘಟನೆಗಳಿಂದ ಪಾಠವನ್ನು ಕಲಿಬಹುದು. ನಮಗೇ ಕಷ್ಟ ಬರಬೇಕು ಅಂತಿಲ್ಲ, ಬೇರೆಯವರು ಕಷ್ಟ ಅನುಭವಿಸ್ತಾ ಇರುವಾಗ ಅವರು ಹೇಗೆ ಅದನ್ನು ಎದುರಿಸಿದ್ರು, ಒಬ್ಬರು ಹೇಗೆ ಅದನ್ನು ಅದರಲ್ಲಿ ಕುಗ್ಗಿ ಹೋದರು, ಇದನ್ನೆಲ್ಲ ನೋಡ್ತಾನೂ ಕಲಿಬಹುದು. ಅದಕ್ಕೆ ಸರ್ವಜ್ಞನ ಒಂದು ವಚನ ಇದೆ, ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವಂ ಆಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದಲರಿಯಲ್ ಸರ್ವಜ್ಞನಪ್ಪಂ ನರಂ, ಪಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀಚೆನ್ನ ಸೋಮೇಶ್ವರ ಅಂತ. ಅಂದರೆ ಇದು ಸೋಮೇಶ್ವರ ಶತಕ. ಇದರಲ್ಲೇನು ಹೇಳ್ತಾರವರು, ಕೆಲವನ್ನ ಬಲ್ಲವರಿಂದ ಕಲಿಬೇಕು, ಕೆಲವರಿಗೆ ಏನೋ ಗೊತ್ತಿರುತ್ತೆ ವಿಷಯ, ಅವರಿಂದ ನಾವು ತಿಳ್ಕೋಬೇಕು. ಕೆಲವಂ ಶಾಸ್ತ್ರಗಳಂ ಕೇಳುತ್ತಂ, ಕೆಲವನ್ನ ಶಾಸ್ತ್ರಗಳು ಗ್ರಂಥಗಳು ಇದರಿಂದ ನಾವು ಕೇಳಿ ಅಥವಾ ಓದಿ ತಿಳ್ಕೋಬೇಕು. ಕೆಲವು ಮಾಳ್ಪವರಿಂದ ಕಂಡು, ಕೆಲವರು ಏನೇನೋ ಮಾಡ್ತಾ ಇರ್ತಾರೆ, ಅವ್ರು ನಡ್ಕೊಳ್ಳೋ ರೀತಿ, ಅವ್ರು ಮಾಡೋ ರೀತಿ, ಕೆಲಸ ಹೇಗೆ ಮಾಡ್ತಾರೆ, ಅದನ್ನು ಹೇಗೆ ತಗೋತಾರೆ, ಜೀವನದಲ್ಲಿ ಹೇಗೆ ಎದುರಿಸ್ತಾರೆ, ಅದರಿಂದ ಅವರನ್ನು ನೋಡಿ ಕಲಿಬೇಕು. ಕೆಲವೊಮ್ಮೆ ಸುಜ್ಞಾನದಿಂ ನೋಡುತ್ತಂ, ನಮಗೆ ಒಂದು ಜ್ಞಾನ ಇರುತ್ತೆ, ಅದನ್ನು ನಾವು ನಮ್ಮ ಅರಿವಿನಿಂದ ತಿಳ್ಕೋಬೇಕು.
ಕೆಲವಂ ಸಜ್ಜನ ಸಂಘದಿಂದಲರಿಯಲ್. ಸಜ್ಜನರು ಅಂದರೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಳ್ಳುವಂಥ ಜನ. ನಮ್ಮ ಸುತ್ತಲೂ ಬೇಕಾದಷ್ಟು ಜನ ನಮಗೆ ಉದಾಹರಣೆಯಾಗಿ ಸಿಗ್ತಾರೆ. ಅವರ ಮೂಲಕ ನಾವು ಅವರ ಸಂಘದಲ್ಲಿ ಇರೋದ್ರಿಂದ, ಅವರ ಜೊತೆ ಒಡನಾಟದಲ್ಲಿ ಇರೋದ್ರಿಂದ ನಮಗೆ ಅವರಿಂದ ಎಷ್ಟೋ ಪಾಠಗಳನ್ನು ನಾವು ಕಲಿತೀವಿ. ಇದರಿಂದ ಏನಾಗುತ್ತೆ? ಸರ್ವಜ್ಞನಪ್ಪಂ ನರಂ. ಅವನು ಸರ್ವಜ್ಞ ಅಂದರೆ ಎಲ್ಲವನ್ನೂ ತಿಳ್ಕೊಳ್ಳೋಕೆ ಸಾಧ್ಯ ಆಗುತ್ತವನಿಗೆ. ಒಬ್ಬ ಮನುಷ್ಯ ಎಲ್ಲವನ್ನೂ ತಿಳ್ಕೋಬೇಕು ಅಂದರೆ ಹೀಗೆ ಎಲ್ಲ ಕಡೆಗಳಿಂದನೂ ಅವನು ಜ್ಞಾನವನ್ನು ಸಂಪಾದಿಸಬೇಕು. ಫಲವಂ ಪಳ್ಳ ಸಮುದ್ರವೈ ಅಂದ್ರೇನು? ಸಮುದ್ರ ಹೇಗೆ ಎಷ್ಟೋ ಹಳ್ಳಗಳು, ತೊರೆಗಳು, ನದಿಗಳು ಎಲ್ಲ ಸೇರಿ ಒಂದು ಸಮುದ್ರವೇ ಆಗುತ್ತೆ. ಅಂದರೆ ಅವನು ಜ್ಞಾನದ ಸಮುದ್ರವೇ ಆಗ್ತಾನೆ. ಒಂದೊಂದು ಹನಿ ನೀರು ಸೇರಿ ಹೇಗೆ ಒಂದು ಚಿಕ್ಕ ತೊರೆ ಆಗುತ್ತೆ, ಒಂದು ಕೆರೆ ಆಗುತ್ತೆ, ಹಾಗೆ ಹಲವು ಕಡೆಗಳಿಂದ ಜ್ಞಾನವನ್ನು ಸಂಪಾದಿಸಿ ಅವನು ಸರ್ವಜ್ಞನಾಗ್ತಾನೆ ಅಂತ ಹೇಳ್ತಾರೆ ದೊಡ್ಡವರು. ಅದರಿಂದ ನಾವೇನು ತಿಳ್ಕೋಬೇಕು? ಕಷ್ಟ ಬಂದಾಗ ಕುಗ್ಗದೆ ನಾವು ಎಲ್ಲವನ್ನೂ ನಿಭಾಯಿಸ್ಕೊಂಡು ಹೊರಗಿನ ಪ್ರಪಂಚದಿಂದ, ನಮ್ಮ ಒಳಗಿನ ಜ್ಞಾನದಿಂದ, ಗ್ರಂಥಗಳಿಂದ ತಿಳುವಳಿಕೆಯನ್ನು ಪಡ್ಕೊಂಡು ಅದನ್ನು ಹೇಗೆ ಎದುರಿಸಬೇಕು ಅಂತ ತಿಳ್ಕೊಂಡು ಪ್ರಪಂಚದಲ್ಲಿ ನಾವು ಗೆಲ್ಲಬೇಕು. ಹೀಗೆ ಹೇಳಿ ಅವ್ರ ತಂದೆ ಮಗಳ ತಲೆ ಸವರ್ತಾರೆ. ಮಗಳು ಖುಷಿಯಿಂದ ಓದ್ಕೊಂಡು ಕೂತ್ಕೋತಾಳೆ. ಈಗ ಅವಳಿಗೆ ಓದಿದ್ದೆಲ್ಲ ತಕ್ಷಣ ಅರ್ಥ ಆಗುತ್ತೆ. ಅವಳು ಮುಂದಿನ ಟೆಸ್ಟಲ್ಲಿ ಹೆಂಗೆ ಮಾಡಿದ್ಲೋ, ಅವಳೇ ಕ್ಲಾಸಲ್ಲಿ ಫಸ್ಟ್ ಬಂದುಬಿಟ್ಲು. ಈಗ ಅವಳ ಫ್ರೆಂಡ್ಸ್ ಎಲ್ಲ ಸುತ್ತಲೂ ದೂರ ದೂರ ಹೋಗ್ತಿದ್ರಲ್ಲ ಮುಖ ತಿರುಗಿಸ್ಕೊಂಡು, ಎಲ್ಲ ಓಡ್ ಬಂದು ಅವಳಿಗೆ ಮತ್ತೆ ಫ್ರೆಂಡ್ಸ್ ಆಗಿಬಿಟ್ರು. ಟೀಚರು ಅವಳನ್ನ ಸ್ಟೇಜ್ ಮೇಲೆ ನಿಲ್ಲಿಸಿ, ಇವಳು ನೋಡಿ ಹೋದ ಸತಿ ಟೆಸ್ಟಲ್ಲಿ ಫೇಲ್ ಆಗಿದ್ಲು, ಈ ಸತಿ ಟೆಸ್ಟಲ್ಲಿ ಕ್ಲಾಸ್ಗೆ ಫಸ್ಟ್ ಬಂದಿದ್ದಾಳೆ ಅಂತ ಎಲ್ಲರೂ ಚಪ್ಪಾಳೆ ಹೊಡೆಯೋ ಥರ ಮಾಡಿದ್ರು. ಆಮೇಲೆ ಅವಳು ಯಾವತ್ತೂ ತಿರುಗಿ ನೋಡಲಿಲ್ಲ ಮಕ್ಕಳೇ, ಯಾವತ್ತೂ ಮೊದಲಿಗಳಾಗಿದ್ಲು. ಆದರೆ ಯಾವತ್ತೂ ಜಂಬ ಬಡಲಿಲ್ಲ ಅವಳಿಗೆ. ಅವಳು ಖುಷಿಯಾಗಿದ್ಲು. ತನಗೆ ತಿಳಿದಿದ್ದನ್ನ ಇನ್ನೊಬ್ರಿಗೆ ಹಂಚ್ತಾ ಇದ್ಲು, ಇನ್ನೊಬ್ರಿಗೆ ಪಾಠ ಹೇಳ್ಕೊಡ್ತಾ ಇದ್ಲು. ಅವಳು ಪಾಠ ಹೇಳ್ಕೊಡೋದ್ರಿಂದ ಅವಳ ಜ್ಞಾನ ಇನ್ನೂ ವೃದ್ಧಿ ಆಗ್ತಿತ್ತು. ಹೀಗೆ ಅವಳು ಒಳ್ಳೆತನದಿಂದ ಅವಳಿಗಿನ್ನೂ ಹೆಚ್ಚು ಹೆಚ್ಚು ಸ್ನೇಹಿತರಾದರು, ಹೆಚ್ಚು ಹೆಚ್ಚು ಪ್ರಸಿದ್ಧಳಾದ್ಲು. ಮುಂದಕ್ಕೆ ದೊಡ್ಡ ವ್ಯಕ್ತಿಯಾಗಿ, ದೊಡ್ಡ ವೈದ್ಯಾಧಿಕಾರಿಯಾಗಿ ಅವಳು ಎಲ್ಲರ ಜನರ ಸೇವೆಯನ್ನು ಮಾಡ್ತಾ ತುಂಬ ಸಂತೋಷದಿಂದ ಬಾಳದ್ಲು. ನೋಡಿದ್ರಾ, ಒಂದು ಪುಟ್ಟ ಹುಡುಗಿಗೆ ಸರಿಯಾದ ರೀತಿಯಲ್ಲಿ ಅವಳಿಗೆ ಅವರ ತಂದೆ ತಿಳಿ ಹೇಳಿದ್ರಿಂದ ಎಂಥ ಅದ್ಭುತ ಬದಲಾವಣೆ ಆಯ್ತಲ್ವಾ?
ಆದ್ದರಿಂದ ಹೀಗೆ ನಮಗೆ ಒಂದೇನೋ ಒಂದು ಕಷ್ಟ ಬರಬಹುದು. ಆ ಸಮಯದಲ್ಲಿ ಯಾರ ಹತ್ರನಾದರೂ ನಾವು ಅದನ್ನು ಹೇಳ್ಕೋಬೇಕು. ಸುಮ್ಮನೆ ನಾವೇ ಏನೋ ಮಾಡ್ಕೊಂಬಿಡಬಾರ್ದು. ಹೇಳ್ಕೊಂಡಾಗ ನಮ್ಗೆ ಎಲ್ಲಿಂದನಾದರೂ ಒಂದು ಉತ್ತರ ಸಿಗುತ್ತೆ, ಅದಕ್ಕೆ ಏನು ಮಾಡಬೇಕು ಅನ್ನೋ ಪರಿಹಾರ ಸಿಕ್ಕತ್ತೆ. ಆಗ ನಾವು ಅದರಿಂದ ಮುಂದಕ್ಕೆ ನಡೆಯೋಕ್ಕೆ ಸಹಾಯ ಆಗತ್ತೆ. ನಿಮಗೆಲ್ಲ ಇಷ್ಟ ಆಯಿತಾ ಮಕ್ಕಳೇ ಕಥೆ? ಈಗ ನಾವು ಪ್ರಾರ್ಥನೆಯೊಂದಿಗೆ ಕಥೆಯನ್ನು ಮುಗಿಸೋ ಸಮಯ ಬಂತು. ಪ್ರಾರ್ಥನೆ ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.